ಸ್ನೇಹಿತರೆ, ಎಲ್ರಿಗೂ welcome back to our YouTube channel. ನಿನ್ನೆ ಮೊನ್ನೆ ಸುಮಾರು ಐದು ದಿನಗಳಿಂದ ಒಂದು ವಿಡಿಯೋ ಇಡೀ ಸೋಷಿಯಲ್ ಮೀಡಿಯಾವನ್ನೇ ಆ ರೀತಿ ಸದ್ದು ಮಾಡೋ ಥರ ಮಾಡಿದೆ. ಆ ಒಂದು ಪ್ರಕರಣ ಯಾವುದಪ್ಪ ಅಂದರೆ ಸೌಜನ್ಯನ ಒಂದು rape and murder K murder case. ಇದು ಸಂಬಂಧಪಟ್ಟಂಗೆ ಹಲವಾರು ವಿಡಿಯೋಗಳು ಸುಮಾರು ವರ್ಷಗಳ ಹಿಂದಿಂದ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಈ ಒಂದು ಹೋರಾಟಕ್ಕೆ ಯಾವುದೇ ಒಂದು ಕರೆಕ್ಟಾದ ಜಯ ಸಿಕ್ಕಿರಲಿಲ್ಲ. ಬದಲಾಗಿ ಸಂತೋಷ್ ರಾವ್ ಅನ್ನೋವನು ಈ ಈ ಒಂದು ಪ್ರಕರಣದ ಆರೋಪಿ ಅಂತ ಅವ್ರನ್ನ ಅರೆಸ್ಟ್ ಮಾಡಿ ಹಾಕಿದರು. ಈಗ ಸೊ ಅಟ್ ಪ್ರೆಸೆಂಟ್ ಮೊನ್ನೆ ಒಂದು ವಿಡಿಯೋ ನಾನು ನೋಡಿದ ಮೇಲೆ ನನಗನ್ಸಿದ್ದು ಏನು ಸಪ್ ತಪ್ಪಾಗಿದೆ, ಏನು ಸರಿಯಾಗಿದೆ, ಯಾರೆಲ್ಲ ಕೇಸ್ನ ಮುಚ್ಚಾಕಕ್ಕೆ ದಿಕ್ಕು ತಪ್ಪಿಸಿದ್ರು ಅಂತ ನನಗೆ ಒಂದು ಐಡಿಯಾ ಬಂದಿದೆ. ಸೊ ನೀವು ಯಾರೇ ಆದ್ರೂ ಅಷ್ಟೇ ಒಂದು ವಿಡಿಯೋ ನೋಡ್ತಿದ್ದೀರಾ ಅಂತಂದರೆ ಎಲ್ಲರೂ ಕೂಡ ತಮ್ಮ ತಮ್ಮ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಯಾವ ಯಾವುದ್ರಲ್ಲಿ ನೋಡ್ತೀರೋ ಅದರಲ್ಲಿ ಈ ಒಂದು ವಿಚಾರವನ್ನು ಎಲ್ಲ ಕಡೆ ಶೇರ್ ಮಾಡಿ. ಸೌಜನ್ಯ ವಿಚಾರ ವಿಚಾರವನ್ನು ಸರ್ಕಾರಕ್ಕೆ ಮುಟ್ಟಬೇಕು. ಈ ಒಂದು ಕೇಸು ಮತ್ತೆ ರೀಓಪನ್ ಆಗಬೇಕು, ಸೌಜನ್ಯ ಒಂದು ಸಾವಿಗೆ ನ್ಯಾಯ ಸಿಗಬೇಕು. ನಿಮ್ಮ ಹತ್ರ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಇಲ್ಲ, ನಮ್ಮ ಹತ್ರ ಫೇಸ್ಬುಕ್ಕಲ್ಲಿ ಫಾಲೋವರ್ಸ್ ಇಲ್ಲ, ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ನಿಮ್ಮ ಒಂದು ವಾಟ್ಸಪ್ ಸ್ಟೇಟಸ್ ಹಾಕ್ತಿರಲ್ಲ, ನೀವು ಒಂದು ವಾಟ್ಸಪ್ ಸ್ಟೇಟಸು ಹಲ್ಲು ಹಾಕಿದ್ರು ಸಾಕು, ಇನ್ನೂ ನಾಲ್ಕೈದು ಜನಗಳಿಗೆ ಆ ಒಂದು ವಿಚಾರ ತಲುಪುತ್ತೆ. ಮೊನ್ನೆ ಸಮೀರ್ ಮಾಡಿದಂಥ ವಿಡಿಯೋ ಯಾವ ಥರ ಇದೆ ಅಂದರೆ ನೆಕ್ಸ್ಟ್ ಲೆವೆಲ್. ಯಾರಿಗೇ ಆಗಲಿ Dharmasthala ದ ಬಗ್ಗೆ ಎಷ್ಟೊಂದು ಜನಕ್ಕೆ ಈ ಮ್ಯಾಟ್ರುಗಳು ಗೊತ್ತೇ ಇರಲ್ಲ, ಅವ್ರಿಗೆಲ್ಲ ಗೊತ್ತಾಗೋ ಥರ ಮಾಡಿದ್ದು ಸಮೀರ್ ಅವರು. ಒಂಥರ ನಾವು ಅಂಧ ಭಕ್ತರ ಥರ ಕಣ್ಣು ಮುಚ್ಕೊಂಡು ಕೂತಿದ್ವಿ, ನಮಗೇನು ಗೊತ್ತೇ ಆಗ್ತಿರಲಿಲ್ಲ ಯಾ ಏನು ನಡೀತಿದೆ ಏನು ಅಂತ. ಆ ಒಂದು ಮೂವತ್ತು ನಮ್ ಮೂವತ್ತೊಂಬತ್ತು ನಿಮಿಷದ ವೀಡಿಯೋ ನೋಡ್ಬಿಟ್ಟು ಇಷ್ಟೆಲ್ಲ ಆಗ್ತಿದೆಯಾ ಈ ಪ್ರಕರಣದಿಂದ, ಏನೇನಾಗಿತ್ತು ಅಂತ ಅಂದ್ಬಿಟ್ಟು ಹಳೆ ವೀಡಿಯೋಸ್ನ ಸುಮಾರು ನೋಡಿದೆ ನಾನು. ಅವಾಗ ಗೊತ್ತಾಗಿತ್ತು ನನಗೆ ಯಾರೆಲ್ಲ ಮೋಸ ಮಾಡಿದರೆ, ಏನೆಲ್ಲ ನಡೀತಿದೆ, ಸರ್ಕಾರ ಗೊತ್ತಿದ್ರು ಕೂಡ ಸುಮ್ಮನೆ ಯಾಕೆ ಕೂತಿದೆ, ಇದರಿಂದ ಯಾವ್ಯಾವ್ದು ಕಾಣದ ಕೈಗಳಿದಾವೆ ಅಂತ. ಈಗ ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತೀನಿ. ಸಮೀರ್ ಅವರು ವೀಡಿಯೋನ ಮಾಡಿದರು, ಇದಕ್ಕೆ ಥ್ರೆಡ್ ಕಾಲ್ ಸುಮಾರು ಬಂದ್ವಂತೆ. ಅದರಲ್ಲಿ ಬೇರೆ ಮೂವತ್ತೈದು ಲಕ್ಷ ರೂಪಾಯಿ ಲಂಚನ ತೊಗೊಂಡು ವೀಡಿಯೋನ ಮಾಡಿದಾನೆ, ಇವನೊಬ್ಬ ಹಿಂದೂ ವಿರೋಧಿ ಈ ಥರ ಎಲ್ಲ ಹೇಳ್ತಿದ್ರಲ್ಲ ಗುರು. ಅವನೊಬ್ಬ ಹಿಂದೂ ವಿರೋಧಿ ಆಗಿದ್ದರೆ ವಿಡಿಯೋ ಏನಕ್ಕೆ ಗುರು ಮಾಡಬೇಕಿತ್ತು? ಅವನಿಗೆ ಬೇಕಿರೋದು ನ್ಯಾಯ ಸಿಗಬೇಕು ಸೌಜನ್ಯ ಸಾವಿಗೆ ಅಂತ. ಇದ್ರ ಬಗ್ಗೆ ಥಿಂಕ್ ಮಾಡ್ರೋ. ಈಗ ಮತ್ತೆ ಜಾತಿ ಅದು ಇದು ಅಂತ ನೀವು ಮಧ್ಯೆ ತೊಗೊಂಡು ನಿಮ್ಮ ಒಂದು ತಲೆಗೆ ನೀವೇನೇನೋ ಕೆಲಸ ಕೊಡೋಕೆ ಹೋಗಬೇಡಿ. ಅಲ್ಲಿ ಬೇಕಿರೋದು ನ್ಯಾಯ, ನಮಗೆ ಬೇಕಿರೋದು ನ್ಯಾಯ ಸಿಗಬೇಕು, ಸೌಜನ್ಯ ಸಾವಿಗೆ ಯಾರು ಕಾರಣ ಅಂತ ಗೊತ್ತಾಗಬೇಕು. ಅದ್ರ ಪರವಾಗಿ ವಿಡಿಯೋ ಮಾಡ್ತಾನೆ. ಅವನು ಮುಸ್ಲಿಮು, ಅವನು ಹಿಂದೂ, ಅದು ಯಾರೇ ಆಗಿರಲಿ ಒಂದು ನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಳ್ತಿದ್ದೀವಿ. ಇದೇ ರೀತಿ ಹಳೆಯ ವೀಡಿಯೋಗಳಲ್ಲಿ ಮುಸ್ಲಿಂ ಬಗ್ಗೆನೂ ಸಮೀರ್ ಅವರು ಮಾತಾಡಿದ್ದಾರೆ. ಈಗ ಈ ಎಲ್ಲ ಜಾತಿ ಗೀತೆ ಎಲ್ಲ ಅಡ್ಡ ಬರೋದು ನನಗನ್ನಿಸಿಕೆ ಸರಿಯಲ್ಲ. ಇವಾಗ ನೀವೇನಾದ್ರೂ ಅವ್ನು ಮುಸ್ಲಿಂ ಅವನು, ಹಾಗಾಗಿ ಅವನು ನಮ್ಮ ಒಂದು ಕಮ್ಯುನಿಟಿನ ಹಾಳು ಮಾಡೋಕ್ಕೆ ಈ ಥರ ಒಂದು ವೀಡಿಯೋ ಹಾಕಿದಾನೆ ಅಂತಂದರೆ ಅದು ನಿಮ್ಮ ಭ್ರಮೆ. ನೀವಿನ್ನೂ ಯಾವ ರೇಂಜಿಗೆ ಥಿಂಕ್ ಮಾಡ್ತೀರೋ ನೀವು ಅದೇ ರೇಂಜಿಗೆ ಥಿಂಕ್ ಮಾಡ್ತಿರ್ತೀರ. ಇದರಿಂದ ಹೊರಗೆ ಬನ್ನಿ. ಅವರು ಮೂವತ್ತೈದು ಲಕ್ಷ ರೂಪಾಯಿ ಕೊಟ್ಟು ವೀಡಿಯೋ ಶೂಟ್ ಮಾಡಿಸಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಸುಮಾರು ಫೇಕ್ ನ್ಯೂಸ್ ಎಲ್ಲ ಬಂತಂತ, ಅದೆಲ್ಲ ಸುಳ್ಳು ಅಂತ ಅವರೇ ಸಮೀರ್ ಅವರು ಕೂಡ ಹೇಳಿದ್ದಾರೆ. ಜೊತೆಗೆ ತುಂಬ ಥ್ರೆಟ್ಸ್ ಕಾಲ್ಸ್ ಕೂಡ ಬರ್ತಾ ಇದೆಯಂತೆ, ಜೀವ ಬೆದರಿಕೆ ಕಾಲ್ಸ್ಗಳು. ಒಂದು ಮಿಲಿಯನ್ ಆಗೋ ಹತ್ತತ್ರವರೆಗೂ ಸುಮಾರು ಬೆದರಿಕೆ ಕಾಲ್ಸ್ ಬಂದವು. ಆದರೂ ನೀವು ಹೇಳ್ತೀರಾ ವಿಡಿಯೋ ಡಿಲೀಟ್ ಮಾಡಿ ಡಿಲೀಟ್ ಮಾಡಿದರು ಮತ್ತೆ ಹೆಂಗೆ ಬಂತು ಅಂತ. ಸೊ ಏನಿಲ್ಲ, ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಯಾವುದೋ ಒಂದು ವೀಡಿಯೋನ ಹಾಕಿದ್ರು ಅಂತಂದರೆ ಅದನ್ನು ನಾವು ಪ್ರೈವೇಟ್ ಅಥವಾ ಯೂನಿಲಿಸ್ಟೆಡ್ ಅಂತ ಇರುತ್ತೆ, ಅದಕ್ಕೆ ಹಾಕೊಂಡ್ರೆ ನಮ್ಮ ಒಂದು ವಿಡಿಯೋ ಯಾರಿಗೂ ಗೊತ್ತಾಗೋದಿಲ್ಲ. ನಾವು ಮೇ ಬಿ ಡಿಲೀಟ್ ಆಗಿರುತ್ತೆ ಅಂತ ಅಂದ್ಕೊತೀವಿ, ಆದರೆ ಡಿಲೀಟ್ ಆಗಿರೋದಿಲ್ಲ. ಇವರು ಸ್ವಲ್ಪ ಹೆದರ್ಕೊಂಡು ನನಗೆ ಈ ಥರ ಆಗ್ತಿದೆಯಲ್ಲ, ಎಲ್ಲ ಥ್ರೆಟ್ಸ್ ಕಾಲ್ಸ್ ಬರ್ತಿದೆಯಲ್ಲ, ಬೇಡಪ್ಪ ಅಂತಂದ್ಬಿಟ್ಟು ಆ ಒಂದು ವೀಡಿಯೋನ ಅವರು ಪ್ರೈವೇಟ್ಗೆ ಹಾಕ್ತಾರೆ. ಸೊ ಅದಾದಮೇಲೆ ಅವ್ರಿಗೆ ಏನು ಅನ್ನಿಸ್ತೋ, ಯಾರ್ಯಾರೋ ಫೋನ್ ಮಾಡಿಬಿಟ್ಟು ನಾವು ಇದೀವಿ ನಿಮ್ಮ ಹಿಂದೆ, ವೀಡಿಯೋನ ಡಿಲೀಟ್ ಮಾಡ್ತೀರಾ, ಪ್ರೈವೇಟ್ ಹಾಕ್ತೀರಾ, ಮತ್ತೆ ವಾಪಸ್ ಹಾಕಿ ಅಂತಂದಾಗ ಮತ್ತೆ ರೀನ ಅಪ್ಲೋಡ್ ಮಾಡಿದೆ. ಆ ಒಂದು ವೀಡಿಯೋನ ಯೂನಿಲಿಸ್ಟೆಡಿಂದ ತೆಗೆದು ಪಬ್ಲಿಕ್ಕಿಗೆ ಬಿಟ್ಟಿದ್ದಾರೆ. ಸೊ ಈ ವಿಚಾರ ನಿಮಗೆ ಗೊತ್ತಿರಲಿ. ಆ ವಿಡಿಯೋನ ಮತ್ತೆ ಡಿಲೀಟ್ ಮಾಡಿಲ್ಲ, ಮಾಡಿಸೂ ಇಲ್ಲ. ಈ ಡಿಲೀಟ್ ಮಾಡ್ಸೋಕ್ಕಿಂತ ಸುಮಾರು ಕೆಲಸ ನಾವು ಕಾಣದ ಕೈಗಳು ಕೆಲಸ ಮಾಡಿದ್ದಾವೆ. ಅದ್ರ ಜೊತೆಗೆ ವೀಡಿಯೋನ ಅವರು ಡಿಲೀಟ್ ಸಮೀರ್ ಒಬ್ಬರೆಲ್ಲ ಈ ಒಂದು ಇನ್ಫಾರ್ಮೇಷನ್ನ ಕಲೆ ಹಾಕ್ತಿರೋದು ಸುಮಾರು ವರ್ಷಗಳಿಂದ ತುಂಬ ಜನ ಸೌಜನ್ಯ ಸಾವಿನ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ, ಪ್ರಶ್ನೆಗಳು ಆಗ್ತಾ ಇದ್ದಾರೆ, ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆ.
ಮಾಡಿಲ್ಲ.
ಅದರಲ್ಲಿ ನೀವು ಸತೀಶ್ ಮುಟ್ಟಣ್ಣನವರಂತ ಇದ್ದಾರೆ, ಅವರು ಹಳೆ ಪೊಲೀಸ್ ಆಫೀಸರು. ಅವ್ರ ವೀಡಿಯೋಸ್, ಅವ್ರ ಇಂಟರ್ವ್ಯೂಸ್ನ ನೋಡಿ ನೀವು ನಿಜವಾಗ್ಲೂ ಯಪ್ಪ ಈ ಥರ ಮಾಡಿದ್ರ ಗುರು ಅಂತ ನಿಮಗೆ ಅನಿಸುತ್ತೆ. ಒಂಥರ ನೀವೇ ಈ ಎಷ್ಟು ರಕ್ತ ಕುದಿಯುತ್ತೆ ಗೊತ್ತಾ, ಅವರು ಒಂದು ಅವರು ಪೊಲೀಸ್ ಆಗಿದ್ದಾಗ ನಡೆದಂಥ ಇನ್ವೆಸ್ಟಿಗೇಷನ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಸುಮಾರು ಇಂಟರ್ವ್ಯೂಸಲ್ಲಿ ಹೇಳಿದ್ದಾರೆ. ಅದೇನಕ್ಕೆ ಗುರು, ಥರ್ಡ್ I ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅವ್ರ ವೀಡಿಯೋಸ್ ನೋಡಿ ಸಖತ್ತಾಗಿ ಮಾಡಿದ್ದಾರೆ. ಮತ್ತು ಕುಂದಾಪುರದೇನೋ ಒಂದು ಯೂಟ್ಯೂಬ್ ಚಾನಲ್ ಇದೆ, ಆ ಅವರು ಸಖತ್ತಾಗಿ ವೀಡಿಯೋ ಮಾಡಿ ಹಾಕಿದ್ದಾರೆ. ಸುಬ್ರಹ್ಮಣ್ಯ ಎಸ್ ಹೆಂಡಿಗಿ ಇವರೆಲ್ಲ ಸಿಕ್ಕಾಪಟ್ಟೆ Soujanya case ಬಗ್ಗೆ ಸಿಕ್ಕಾಪಟ್ಟೆ ತುಂಬ ಸುಮಾರು ವರ್ಷಗಳಿಂದ ವೀಡಿಯೋನ ಮಾಡ್ಕೊಂಡು ಬರ್ತಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಚಾರಣದ ಕುರಿತಂತೆ ಹಲವಾರು ನಮಗೆ ಹಳೆ ಕಾಲದಲ್ಲಿ ಸಿನಿಮಾಗಳು ಬಂದಿದೆ. ಅದರಲ್ಲಿ ಮೊನ್ನೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆದ ಕಾಂತಾರ ಸಿನಿಮಾ ನೋಡಿ, ಅದರಲ್ಲಿ ನೀವು ಆ ಸಿನಿಮಾ ನೋಡಿದ್ರೆ ಇದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಿರೋ ಸಿನಿಮಾನೇ ಅಂತ ನಮಗೆ ಅನಿಸುತ್ತೆ. ಯಾಕಂದರೆ ರಿಷಬ್ ಶೆಟ್ಟಿ ಅವರು ಆ ಥರ ತೋರಿಸಿದ್ದಾರೆ. ಅದು ಯಾವ್ಯಾವ ಕ್ಯಾರೆಕ್ಟರ್ಗಳು ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಪ್ರತ್ಯೇಕವಾಗಿ ನಾವು ಯಾವುದೇ ಒಂದು ಹೆಸರುಗಳನ್ನ ತಗೊಳಕ್ಕಾಗೋದಿಲ್ಲ ಯೂಟ್ಯೂಬ್ ಚಾನಲಲ್ಲಿ. ಹಾಗಾಗಿ ನೀವು ಆ ಒಂದು ಸಿನಿಮಾ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ ಯಾವ ರೀತಿ ಎಲ್ಲ ಆಗಿತ್ತು, ಏನು ಎತ್ತ ಅಂತ. ನೀವು ಯಾರೇ ಒಂದು ವೀಡಿಯೋ ನೋಡ್ತಿದ್ದೀರಾ ಅಂತ ಅನ್ ಅನಿಸ್ಬೋದು. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು, ಯೂಟ್ಯೂಬ್ ಎಲ್ಲ ಕಡೆಯೂ ಈ ಒಂದು ವಿಚಾರದ ಬಗ್ಗೆ ಮಾತಾಡಿ, ಧ್ವನಿ ಎತ್ತಿ. ಯಾಕೆ ಅಂತಂದರೆ ನಾವು ಇವತ್ತು ಧ್ವನಿ ಎತ್ತಿದರೆ ಒಂದು ಇಡೀ ಸರ್ಕಾರ ಏನು ಇವಾಗ ಗೊತ್ತಿದ್ದು ಸುಮ್ಮನೆ ಕೂತ್ಕೊಂಡಿದೆ, ಎಚ್ಚೆತ್ಕೊಂಡು ಆ ಒಂದು ಸೌಜನ್ಯ ಪ್ರಕರಣ ಮತ್ತೆ ರೀಟೇಕ್ ಮಾಡಿ ನ್ಯಾಯವನ್ನು ಒದಗಿಸೋ ಥರ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಇದ್ರ ಬಗ್ಗೆ ಯಾವುದೇ ಒಂದು ನ್ಯೂಸ್ ಚಾನಲ್ಗಳು ಕೂಡ ಧ್ವನಿ ಎತ್ತುತ್ತಿಲ್ಲ. ಧ್ವನಿ ಎತ್ತುತ್ತಿರೋ ಎಲ್ಲ social media content creators, YouTubers ಅಥವಾ ಪಬ್ಲಿಕ್ಕು ಇವು ಇವರು ಮಾತಾಡ್ತವ್ರೆ. ಆದರೆ ನಮ್ಮ ಕನ್ನಡದ ಯಾವುದೇ ಒಂದು ಚಾನಲ್ನಲ್ಲಿ ಕೂಡ ಸೌಜನ್ಯದ ಪ್ರಕರಣದ ಬಗ್ಗೆ ಇದುವರೆಗೂ, ಅಂದರೆ ಇನ್ನು ಮೊನ್ನೆ ಐದು ದಿನಗಳಿಂದ ಒಂದೇ ಒಂದು ನ್ಯೂಸ್ ಕೂಡ ಬಂದಿಲ್ಲ. ಯಾಕೆ? ಯಾರು ಅವ್ರಿಗೆಲ್ಲ ದುಡ್ಡು ಕೊಟ್ಟು ಈ ವಿಚಾರವನ್ನು ಮಾತಾಡಬೇಡಿ ಅಂತ ಹೇಳ್ತಾರೆ ಅಂದರೆ ನಿಮಗೆಲ್ಲ ಗೊತ್ತು. ಮತ್ತು ಇನ್ನೊಂದು, ಸಂತೋಷ್ ರಾವ್ ಇದರಲ್ಲಿ ಆ ಆರೋಪಿ ಅಲ್ಲ ಅಂತ ಸರ್ಕಾರನೇ ಘೋಷಿಸಿ ಬಿಡುಗಡೆ ಮಾಡಿದೆ. ಹಾಗಾದರೆ ಆರೋಪಿ ಯಾರು, ಆರೋಪಿ ಎಲ್ಲಿದ್ದಾನೆ, ಇವರಿಗೆಲ್ಲ ಶಿಕ್ಷೆ ಆಗಲೇಬೇಕು. ಈ ಶಿಕ್ಷೆ ಆಗಬೇಕು ಅಂತಂದರೆ ನಾವು ಈ ಒಂದು ವೀಡಿಯೋನ ಎಲ್ಲ ಕಡೆ ಶೇರ್ ಮಾಡಬೇಕು, ಇನ್ನೂ ಸಿಕ್ಕಾಪಟ್ಟೆ ಜನಗಳಿಗೆ ತಲುಪಬೇಕು. ಈಗ ಆಲ್ರೆಡಿ ಸಮೀರ್ ಅವ್ರ ವಿಡಿಯೋ ಹೆಚ್ಚು ಕಮ್ಮಿ ಫೋರ್ಟೀನ್ ಪಾಯಿಂಟ್ ಫೈವ್ ಮಿಲಿಯನ್ ಆಗಿದೆ, ಇನ್ನೂ ಕೂಡ ರೀಚ್ ಆಗಬೇಕು. ಎಲ್ಲ ರೀಚ್ ಆದರೆ ಸಾಧ್ಯ ಅಲ್ಲ, ಆ ಒಂದು ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸಿದ್ದೀನಿ.